ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
10 ವರ್ಷದಿಂದ, 14 ವರ್ಷದಿಂದ ಆಮೇಲೆ ಆರಂಭದಲ್ಲಿ ಸಂಘ ಮಾಡಿದ್ರಿ. ಈ ವರ್ಷದಲ್ಲಿ ಈ 4,000 ಕೋಟಿ ನೀವು ಉಳಿತಾಯ ಮಾಡಿದ್ದೀವೋ, ಕಳೆದ ಒಂದು 4 ವರ್ಷದಿಂದ ನಿಮ್ಮ ಎಲ್ಲಾ ಸಂಘಗಳಿಗೆ ಲಾಭಾಂಶ ಕೊಟ್ಟಿದ್ರು. ಸಂಘಕ್ಕೆ ಕೊಟ್ಟಿದ್ರ 4 ವರ್ಷದಿಂದ, ಹೌದಲ್ಲ? ಉಳಿತಾಯವೂ ಕೂಡ ಪರಿವರ್ತನೆ ಆಗಿ ಲಾಭಾಂಶವನ್ನ ತರುವಂತ ವ್ಯವಸ್ಥೆ ನಿಮ್ಮ ಸಂಘ ಆಗಿದ್ರಿಂದ ಕಳೆದ 4 ವರ್ಷದಿಂದ ಎಲ್ಲಾ ಸಂಘಗಳಿಗೆ ಲಾಭಾಂಶವನ್ನು ಕೊಟ್ಟಿದ್ರು. ಈ ವರ್ಷ ಮತ್ತೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಸ್ವಸಹಾಯ ಸಂಘಗಳಿಗೆ ಲಾಭಾಂಶ ವಿತರಣೆಗೆ ಘೋಷಣೆಯನ್ನು ಮಾಡಿದ್ದಾರೆ. ಈ ವರ್ಷ ಕರ್ನಾಟಕ ರಾಜ್ಯಾದ್ಯಂತ ಲಾಭಾಂಶ ಎಷ್ಟು ಅಂತ ಹೇಳಿದ್ರೆ 650 ಕೋಟಿ ರೂಪಾಯಿಗಳು ಲಾಭಾಂಶ ವಿತರಣೆಯಾಗಿ ನಿಮಗೆ ಸಲ್ತಾ ಇದೆ. 650 ಕೋಟಿ ಸಂಘಕ್ಕೆ ಲಾಭಾಂಶವನ್ನು ವಿತರಣೆಯನ್ನು ಮಾಡ್ತಾರೆ. ಸೊ ನಾನು ಇನ್ನೊಂದು ಎಲ್ಲೋ ಕಾರ್ಯಕ್ರಮದಲ್ಲಿರುವಾಗ, ಸಾಮಾನ್ಯ ನಾನು ಹಿರೇಕೆರೂರಿನ ಹಾವೇರಿಯಲ್ಲಿ ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿರುವಾಗ ಅಲ್ಲಿ ಆಗಿನ ಅಗ್ರಿಕಲ್ಚರ್ ಮಿನಿಸ್ಟರ್ BC Patil ಬಂದಿದ್ರು. ಅವ್ರು ಹೇಳಿದ್ರು, ಯಾವುದಾದ್ರೂ ಒಂದು ಸಂಸ್ಥೆ ಬಂದ ಲಾಭವನ್ನ ಮತ್ತೆ ಬಂದಂಗೆ ಸಂಘಕ್ಕೆ ವಾಪಸ್ ಕೊಡುವ ಏಕೈಕ ಸಂಸ್ಥೆ ಧರ್ಮಸ್ಥಳ ಮಾತ್ರ ಅಂತ ಹೇಳಿ, ಬೇರೆ ಎಲ್ಲಿ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅಂದ್ರೆ ಇವತ್ತು ಲಾಭಾಂಶವನ್ನು ಕೂಡ ನಿಮ್ಮ ಸಂಘಗಳಿಗೆ ಆಲ್ರೆಡಿ ಪ್ರಾರಂಭ ಆಗಿದೆ. ನಿಮ್ಮೂರಲ್ಲಿ ನಿಮ್ಮ ಮೇಡಮ್ ಲೀಸ್ಟ್ ಇಟ್ಕೊಂಡ್ ಬರಕ್ಕೆ ನಿಮ್ಮ ಸಂಘಕ್ಕೆ ಇಷ್ಟು ಬಂದೈತೆ ಅಂತೇಳಿ. ಆದ್ರೆ ಕಳೆದ ಬಾರಿ ನಾವು ಲಾಭಾಂಶವನ್ನು ನಿಮ್ಮ ಸಂಘಕ್ಕೆ ಕೈಯಾಗ ಕೊಟ್ಟು ಕಳಿಸಿದ್ದ ರೊಕ್ಕ ಹಂಗೆ ಕೊಡಂಗಿಲ್ಲ, ಹಾಗೆ ಕೊಡಲ್ಲ. ಈ ವರ್ಷದಲ್ಲಿ ಲಾಭಾಂಶವನ್ನು ನಾವು ನಿಮ್ಮ ಕೈಯಲ್ಲಿ ಕೊಡಲ್ಲ, ಬದಲಾಗಿ ನೀವೆಲ್ಲರ ಅಕೌಂಟ್ಗಳಿಗೆ ಜಮೆಯನ್ನ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಎಲ್ಲ ನಿಮ್ಮ ಅಕೌಂಟ್ಗಳಿಗೆ ಜಮೆ ಆಗುತ್ತೆ. ಯಾರಿಗೆ ಲಾಭಾಂಶ ಬಂದೈತೆ ಅವನಿಗೆ, ಯಾರಿಗೆ ಲಾಭಾಂಶ ಬರುತ್ತೆ? ಚಲೋ ಸಂಘ ಮಾಡಿದವರಿಗೆ, ಚೆನ್ನಾಗಿ ಸಂಘವನ್ನ ಮಾಡಿದವರಿಗೆ, ಒಳ್ಳೆಯ ರೀತಿಯಲ್ಲಿ ವ್ಯವಹಾರವನ್ನು ಮಾಡಿದವರಿಗೆ, ಗುಣಮಟ್ಟದ ಸಂಘ ಮಾಡಿದವರಿಗೆ, ಬೆಳಗ್ಗೆ ಬೇಗ ಹೋಗ್ತಾರೆ ರೊಕ್ಕ ಬಂದವರಿಗೆ. ನೀವು ಲೇಟ್ ಆಗಿ ಏನಾಗುತ್ತೆ ಹೋದ್ರೆ ಊರ್ ಸಂಘಕ್ಕೆಲ್ಲ ಲೇಟ್ ಮಾಡ್ತೀವಿ ನೀವು, ಅಂತವ್ರಿಗೆ ಯಾಕೆ ಲಾಭ ಬರುತ್ತೆ? ಬರೋಂಗಿಲ್ಲ. ಇದೆಲ್ಲ ನೆನ್ಪಿಟ್ಕೊಂಡು ಹೋಗ್ರಿ. ಆ ನಿಟ್ಟಿನಲ್ಲಿ ಇವತ್ತು ಆರ್ಥಿಕತೆಯ ಮನಸ್ಥಿತಿಯನ್ನ ಬದಲಾವಣೆಯನ್ನ ಮಾಡಿ ಆರ್ಥಿಕತೆಯಲ್ಲಿ ಶಿಸ್ತನ್ನು ತಂದಂತಹ ಏಕೈಕ ಸಂಸ್ಥೆ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಯೋಚನೆ ಮಾಡಿ ಹೇಗೆ ಅಂದ್ರೆ, ಕಳೆದ 10 ವರ್ಷದಿಂದ ಸಾಲ ತಗೊಂಡಿದ್ದೀರಿ ನೀವು, 10, 12, 13 ವರ್ಷದಿಂದ ತಗೊಂಡಿದ್ದೀರಲ್ಲ, ಎಷ್ಟು ಬರ್ತಿದ್ರಾಗ? ಎಷ್ಟು? 5,000. ನೀವು ನಮ್ಮ ಹತ್ರ ಹೆಂಗೆ ಹೇಳ್ತಿದ್ರು ಸಾಲ ಬೇಕಂತ? ಸರ ನಮಗೊಂದು 5,000 ರೂಪಾಯಿ ಸಾಲ ಕೊಡ್ರಿ ಸರ್. ಹೆಂಗೆ ನೀವು ಕೇಳೋದು? 5,000 ಸಾಲ ಕೊಡಿ. ನೀವು ಎಷ್ಟು ತಗೊಂಡಿರಮ್ಮ ಸಾಲ ಈಗ? ಎಷ್ಟು ತಗೊಂಡಿರಿ? 3 ಲಕ್ಷ ಅಂತಿದ್ದೀಗ ಸಿಗ್ಲಿ. ನೋಡಿ ಅಮ್ಮ ಹೆಂಗ್ ಹೇಳ್ತಿದ್ದೆ, ಸರ್ 3 ಲಕ್ಷ ತಗೊಂಡಿದೆ ಅನ್ನೋದು ಸಿಗ್ಲಿ, 3 ಲಕ್ಷ ಅಂದ್ರೆ ಎಂತ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ನಮ್ಮ ಮೈಂಡ್ ಸೆಟ್ಗಳು ಹೇಗೆ ಡೆವಲಪ್ ಆಗಿದೆ ಅಂತ ಕೇಳಿದ್ರೆ 3 ಲಕ್ಷ ಅಂತ ಬಂದಿದ್ದೇವೆ ಅಂತ ಹೇಳಿದ್ರೆ ಅರ್ಥ ಇಷ್ಟೇ, ನಮ್ಮ ಕುಟುಂಬದಲ್ಲಿ ಆರ್ಥಿಕತೆ ಇದ್ದಂತೆ ಬೆಳೆದು ನಿಂತಿದೆ. ಆರ್ಥಿಕವಾಗಿ ನಾವು ಬೆಳೆದು ನಿಂತಿಲ್ಲ ಆಗಿದ್ರೆ ಇವತ್ತು ನಮ್ಮಲ್ಲಿ ಇನ್ನೂ 3 ಲಕ್ಷ ಅಂತ ಹೇಳುವಂತ ಕಾಲ ಇರಬೇಕಿತ್ತು. 5,000 ಅಂತ ಕಾಲದ ಹಾಗೆ ಇವತ್ತು ನಾವೇನಂಬೇಕಿತ್ತು, 3 ಲಕ್ಷ ಅನ್ನೋಗಿರ್ಬೇಕಿತ್ತು. ಆದ್ರೆ ಆರ್ಥಿಕವಾಗಿ ಬೆಳೆದಿದ್ದೇವೆ ಅಂತ ಹೇಳಿದ ಅರ್ಥ ಏನಂದ್ರೆ 3 ಲಕ್ಷ ದೊಡ್ಡದಲ್ಲ, ಸಾಮಾನ್ಯ ಅದೇ ದೊಡ್ಡ ಜುಜುಬಿ ಅನ್ನೋ ಲೆವೆಲ್ಗೆ ಬಂದಿದ್ದೀವಿ ಅಂದ್ರೆ ನನ್ನ ಹತ್ರ ಅಷ್ಟು ಸಾಮರ್ಥ್ಯ ಬೆಳೆದಿದೆ ಅಂತ ಅರ್ಥ. ಸಾಮರ್ಥ್ಯ ಇಂದ ಯಾರು ಕೂಡ.
ರಾಮಲಿಂಗೇಶ್ವರನ್ನ ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡ್ತಾ ಈ ಎಲ್ಲ ಕಾರ್ಯಕ್ರಮದ ದಿವ್ಯ ಚೇತನ ಶಕ್ತಿಯಾಗಿರುವಂತಹ ಧರ್ಮಸ್ಥಳದ ಮಂಜುನಾಥೇಶ್ವರನ್ನ ಭಕ್ತಿಯಿಂದ ನೆನೆಯುತ್ತಾ, ಈ ಕಾರ್ಯಕ್ರಮದ ನೇತಾರರು ನಾಡಿನ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಡಾಕ್ಟರ್ ಹೇಮಾವತಿ ಹೆಗಡೆಯವರನ್ನು ಭಕ್ತಿಯಿಂದ ನೆನೆಯುತ್ತಾ ಇವತ್ತಿನ ಈ ಕಾರ್ಯಕ್ರಮದ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆಯ ಈ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ಗೀತಾ ಯಮಕನಮರಡಿಯವರಲ್ಲಿ, ಉದ್ಘಾಟಕರಾಗಿ ಆಗಿರ್ತಕ್ಕಂಥ ಅಶೋಕ್ ಯಮಕನಮರಡಿಯವರಲ್ಲಿ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸತೀಶ್ ನಾಯ್ಕರವರಲ್ಲಿ, ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಯುವಕರು ಆಗಿರುವಂತಹ ಶ್ರೀ ದೇಸಾಯಿ ಗಾಳಿಯವರಲ್ಲಿ, ಹಾಗೆ ನಮ್ಮವರಾಗಿರ್ತಕ್ಕಂಥ ನಾಗಭೂಷಣ್ ಹಿರೇಮಠರಲ್ಲಿ, ರಾಜುಬಾಯಿಯವರಲ್ಲಿ, ಲಕ್ಷ್ಮೀಶ್ ಕೊರೆಯವರಲ್ಲಿ ಭಕ್ತಿ ಶರಣುಗಳನ್ನು ಹೇಳ್ತಾ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಸಂಘದ ತಾಯಂದಿರೇ, ಗ್ರಾಮದ ಹಿರಿಯರೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣ ಶರಣ. ಬೇರೆ ಕಾರ್ಯಕ್ರಮ ಆದ್ರೆ ನೀವು ಯಾರೂ ಕುತ್ಕೊಳ್ಳಲ್ಲ. ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಬಿಸಿ ಬಿಸಿ ರೊಕ್ಕ ಕೊಡ್ತಾರೆ ಈ ಸಂಘದವ್ರು ಅಂತೇಳಿ ನೀವು ಕೂತೀರಿ. ಬೇರೆ ಯಾವ್ದಾರ ಕಾರ್ಯಕ್ರಮದಲ್ಲಿ ಅದೇನು ಆಮೇಲೆ ನೋಡೋದು ಅಂತ ಹೋಗ್ಬಿಡ್ತಿದ್ರಿ. ಕಬ್ಬು ಸುಲೋದೈತಿ, ಭತ್ತ ಕೊಯ್ಯೋದೈತಿ, ಮೆಣಸಿನ್ಕಾಯಿ ಹರಿಯೋದೈತಿ ಅಂತ ಹೋಗ್ಬಿಡ್ತಿದ್ರಿ. ಆದ್ರೆ ಇಲ್ಲಿ ಯಾಕೆ ಕೂತೀರಿ ಅಂತಂದ್ರೆ ನೀವು ರೊಕ್ಕ ಕೊಡ್ತಾರೆ, ವಾರಕ್ಕೊಮ್ಮೆ ರೊಕ್ಕ ಕೊಡ್ತಾರೆ, ತಿಂಗಳಿಗೊಮ್ಮೆ ರೊಕ್ಕ ಕೊಡ್ತಾರೆ, ಕೇಳಿದಷ್ಟು ರೊಕ್ಕ ಕೊಡ್ತಾರೋ ಅನ್ನೋದು ನಿಮ್ಮ ಆಸೆ. ರೊಕ್ಕ ಇಲ್ಲ ಅಂದ್ರೆ ಜೀವನ ಏನು ಸಾಧ್ಯ. ರೊಕ್ಕ ಬೇಕು, ಆದ್ರೆ ಜೀವನನೇ ರೊಕ್ಕ ಅಲ್ಲ. ರೊಕ್ಕ ಬೇಕು, ಧನ ಬೇಕು, ಹಣ ಬೇಕು, ಆದ್ರೆ ಜೀವನನೇ ಧನ ಅಲ್ಲ. ನೀವು 3 ಲಕ್ಷ ರೂಪಾಯಿ ತಗೊಂಡು ಮನ್ಯಾಗ ಹೋಗಿ ಕುತ್ಕೊಂಡಾಗ ನಿಮ್ಮ ಮನ್ಯಾಗ ಒಂದಿಬ್ರು ಆರಾಮಿಂದ ಮಲ್ಕೊಂಡ್ರೆ ಆ ರೊಕ್ಕಕ್ಕೆ ಬೆಲೆ ಇಲ್ಲ. ನಿಮ್ಮ ಮನೆಯೊಳಗೆ ಎಲ್ಲಾ ಐತಿ, ನಿಮ್ಮ ಮಕ್ಕಳು ದಡ್ಡರಾದ್ರೆ ಅದಕ್ಕೆ ಬೆಲೆ ಇಲ್ಲ. ಅಂದ್ರೆ ಹಣನೇ ಮುಖ್ಯ ಅಲ್ಲ, ಇವೆಲ್ಲವಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥದ್ದು ನಿಮ್ಮ ಮನೆಯ ಆಧಾರ ಸ್ತಂಭವಾಗಿರುವಂತ ನಿಮ್ಮ ಮುಖದೊಳಗ ನಗು ಇರ್ಲಿಲ್ಲ ಅಂದ್ರೆ ರೊಕ್ಕ ತಗೊಂಡು ಏನ್ ಮಾಡ್ತಾರೆ?
ಮುಖದೊಳಗೆ ನಗು ಇಲ್ಲ ಅಂದ್ರೆ ರೊಕ್ಕ ತಗೊಂಡು ಏನ್ ಮಾಡೋದು? ಅಂದ್ರೆ ಹಣದಿಂದ ಏನನ್ನು ಖರೀದಿ ಮಾಡ್ಲಿಕ್ಕೆ ಆಗುವುದಿಲ್ಲ. ನಿಮ್ಮ ಮನಸ್ಸು ಸ್ವಾಸ್ಥ್ಯವಾಗಿತ್ತಂದ್ರೆ ನಿಮ್ಮ ಮನೆ ಶ್ರೀಮಂತವಾಗ್ತದೆ. ನಿಮ್ಮ ಮನಸ್ಸು ಆನಂದ ಆಗಿತ್ತಂದ್ರೆ ನಿಮ್ಮ ಮನೆ ಶ್ರೀಮಂತ ಆಗ್ತದೆ. ನಿಮ್ಮ ಬಾಯಿಯೊಳಗೆ ಒಳ್ಳೆ ಮಾತುಗಳು ಬಂದು ಅಂತಂದ್ರೆ ನಿಮ್ಮ ಮನೆ ಶ್ರೀಮಂತ ಆಗ್ತದೆ. ಅದೇ ಲಕ್ಷ್ಮಿ. ನೀವು ಪರ್ಸ್ ತುಂಬ ಲಕ್ಷಾನುಗಟ್ಟಲೆ ದುಡ್ಡು ಇಟ್ಕೊಂಡು ಬಾಯೊಳಗೆ ಕೆಟ್ಟ ಮಾತುಗಳಿಂದ ಮನೆಯ ಗಂಡಂದಿರನ್ನ ಮಕ್ಕಳನ್ನ ಬೈದ್ರೆ ಅದಕ್ಕೆ ಬೆಲೆ ಇಲ್ಲ. ಅಂದ್ರೆ ಹಣ ಅಂದ್ರೆ ಏನು ಅನ್ನೋದು ನಮ್ಗೆ ಗೊತ್ತಾಗಬೇಕು. ಇವತ್ತು ನೀವೆಲ್ಲ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಾಕತ್ತೀರಿ. ಮಾರ್ಗಶಿರ ಮಾಸದ ಈ ಮಹಾಲಕ್ಷ್ಮಿ ಪೂಜೆ ಪ್ರತಿ ಗುರುವಾರಕ್ಕೊಮ್ಮೆ ಮಾಡ್ತಾರೆ. ಆದ್ರೆ ನಿನ್ನೆ ಇಟ್ಕೊಳ್ಬೇಕಾಗಿತ್ತು, ಅವ್ರು ಯಾಕೆ ಇವತ್ತು ಇಟ್ಕೊಂಡಿದ್ದಾರೆ ಅಂದ್ರೆ ಶುಕ್ರವಾರನೂ ಹೌದು, ಲಕ್ಷ್ಮೀ ವಾರನೂ ಹೌದು, ಮತ್ ನಿನ್ನೆ ಎಲ್ಲರೂ ನೀವು ಮಾಡ್ತಿರ್ತೀರ, ಅದನ್ನ ಬಿಟ್ಟು ಇಲ್ಲಿ ಬರಕ್ ತೊಂದರೆ ಆಗ್ತದ ಅಂತ ಇವತ್ತು ಇದನ್ನ ಇಟ್ಕೊಂಡಿದ್ದಾರೆ. ವಿಷ್ಣುವಿನ ಹೆಂಡತಿ ಲಕ್ಷ್ಮಿ. ಈ ಮಾರ್ಗಶಿರ ಮಾಸದೊಳಗ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದರೆ ಧನ ಸಂಗ್ರಹವಾಗ್ತದ, ಧನ ಕೂಡಿಡ್ತದ. ಅದಕ್ಕಾಗಿ ಈ ಮಾಸದೊಳಗ 5 ಹಣ್ಣಿನ ಗಿಡದ ಎಲೆಗಳನ್ನು ತಂದು 5 ಹಣ್ಣುಗಳನ್ನ ಲಕ್ಷ್ಮಿಯ ಮುಂದೆ ಇಟ್ಕೊಂಡು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಆ ತಾಯಿಯ ಪೂಜೆಯನ್ನು ಮಾಡಿ ಅವಳ ಕಥೆಯನ್ನು ಓದೋದ್ರ ಮೂಲಕ ನಾವೆಲ್ಲ ನಮ್ಮ ಬದುಕನ್ನು ಶ್ರೀಮಂತ ಮಾಡ್ಕೋಬೇಕನ್ನುವಂತ ಭಾವನೆ. ಈಗಾಗಲೇ ಧರ್ಮಸ್ಥಳ ಸಂಘದ ಮುಖಾಂತರ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಬಂದಿದ್ದೀರಿ. ನಮ್ಮ ಇವರು ಹೇಳಿದ ಹಾಗೆ ಇದೊಂದು ಹೊಸ ಮೈಲುಗಲ್ಲು ಅಂತ ತಿಳ್ಕೊಳ್ಳಿ. ಈ ಮಹಾಲಕ್ಷ್ಮಿ ಪೂಜೆ ಮಾಡೋದು ಯಾವಾಗ ನಮ್ಮ ರಾಜ್ಯದೊಳಗ ಧರ್ಮಸ್ಥಳ ಸಂಘಗಳು ಉತ್ಪತ್ತಿ ಆತೋ, ಸಂಘಟನೆಗಳು ಪ್ರಾರಂಭ ಆಯ್ತೋ, ಅವಾಗ ನಮ್ಮ ತಾಯಂದಿರಲ್ಲಿ ಹೆಣ್ಣು ಮಕ್ಕಳಲ್ಲಿ ಪೂಜೆ ಪುನಸ್ಕಾರ ಹಾಗೆ ಸಂಘಗಳ ಒಂದು ವ್ಯವಸ್ಥೆಯ ಪರಿಚಯವಾಯಿತು. ಅದರ ಮೂಲಕ ಹಣ ಅಂದ್ರೆ ಏನು, ಸಮಾಜ ಅಂದ್ರೆ ಏನು, ಗುಂಪುಗಾರಿಕೆ ಅಂದ್ರೆ ಏನು, ಕೂಡಿಕೊಂಡು ಕೆಲಸ ಮಾಡೋದು ಅಂದ್ರೆ ಏನು ಅನ್ನೋದು ಎಲ್ಲ ನಿಮಗೆ ಗೊತ್ತಾಗ್ತದೆ. ಹೆಣ್ಣು ಮಕ್ಕಳು ಕೇವಲ ಹಣವನ್ನ ತರೋದು, ಖರ್ಚು ಮಾಡೋದಲ್ಲ, ಉಳಿತಾಯ ಮಾಡೋದು ಬಹಳ ಮುಖ್ಯ ಐತೆ. ನಮ್ಮ ಧರ್ಮಸ್ಥಳ ಸಂಘದವ್ರು ಇದನ್ನ ಮಾಡಿದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದಾರೆ. ಒಂದ್ 3 ಮೂತ್ಲೆಯಲ್ಲಿ ಕುಡ್ಸ್ಯಾರ, ನಡಕೊಂದ್ 4 ಕಟ್ಟಿ ಇಟ್ಟಕಾರ ಚೆಂಡು ಹೂವ ಸಿಗಾಕ. ಇದ ಬೊಕ್ಕಿ ಬೆಳಗಾವದಾಗ ತರ್ಬೇಕಾದ್ರೆ 200-300 ರೂಪಾಯಿ ಹೋಗ್ತದೆ. 200-300 ರೂಪಾಯಿ ಖರ್ಚು ಮಾಡಿ ತರೋಕ್ಕಿಂತಲೂ ನಮ್ಮ ಸುತ್ತಮುತ್ತ ಇರುವಂತ ಎಲೆಗಳನ್ನ ಗುಚ್ಛ ರೂಪದೊಳಗೆ ಮಾಡಿ ಬದುಕನ್ನು ನಡೆಸ್ತಕ್ಕಂಥದ್ದು. ಇದನ್ನ ನೀವೆಲ್ಲ ಕಳ್ಕೊಳ್ಬೇಕು. ಅಂದ್ರೆ ಹಣ ಇದೆ ಅಂತೇಳಿ ಯಥೇಚ್ಛವಾಗಿ ಖರ್ಚು ಮಾಡ್ಕೊಂತ ಹೋಗ್ಬಿಟ್ರಂದ್ರೆ ಹಣ ನಿಮ್ ಕೈಯೊಳಗೆ ನಿಲ್ಲುವುದಿಲ್ಲ. ನಿಮ್ ಕೈಯೊಳಗೆ ನಿಲ್ಬೇಕಾಗಿತ್ತಂದ್ರೆ ಅದಕ್ಕೆ ಇದಕ್ಕೆ ಒಳ್ಳೆ ಒಳ್ಳೆ ಪ್ರತಿ ಹಬ್ಬಕ್ಕೊಂದು ಸೀರೆ ತರೋದು ಕಡಿಮೆ ಮಾಡಿದಿರಂತಂದ್ರೆ ರೊಕ್ಕ ಉಳಿತದೆ.
ಆ ಹಣ ಯಾವ್ದಕ್ಕಾದ್ರೂ ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡಕ್ ಬರ್ತದೆ. ಬಟ್ಟೆಗಳಿಗೆ ಮತ್ ಮೇಕಪ್ ಮಾಡ್ಕೋ ಸೆಟ್ಗಳಿಗೆ ಎಷ್ಟು ಖರ್ಚು ಮಾಡ್ತಿರ್ತೀವಿ ನಾವು. ಮೊದಲು ನಮ್ಮ ಬದುಕನ್ನ ಸೆಟ್ ಮಾಡ್ಕೊಳ್ಬೇಕು, ಆಮೇಲೆ ಮೇಕಪ್ ಸೆಟ್ ಖರೀದಿ ಮಾಡ್ಬೇಕು. ನಮ್ಮ
ಸರ್ವರಿಗೂ ಋಣ ತೀರಿಸ್ತದ. ಯಾವ್ದ್ರ ಮುಖಾಂತರ ತೀರಿಸ್ತದ ಅಂದ್ರೆ, ನಾವು ಬದುಕಲಿಕ್ಕೆ ಮುಖ್ಯವಾಗಿ ನಮ್ಗೆ ಉಸಿರು ಬೇಕು. ಉಸಿರು ಇಲ್ಲದೆ ನಾವು ಬದುಕಲಿಕ್ಕೆ ಆಗಲ್ಲ. ಈಗ ಒಂದ್ ಬೈಕು, ನಾವು ಕಾರು ಏನೋ ಓಡಿಸ್ಬೇಕಾದ್ರೆ ಅತಿ ಅವಶ್ಯಕವಾಗಿ ಅದಕ್ಕೆ ಪೆಟ್ರೋಲ್ ಅಥವಾ ಡೀಸೆಲ್ ಬೇಕಾಗ್ತದ. ನಾವು ಬದುಕಲಿಕ್ಕೆ ಅತಿ ಅವಶ್ಯಕವಾಗಿ ನಮಗೆ ಉಸಿರು ಬೇಕು. ಅದಕ್ಕೆ ನಾವು ಮರಗೆ ಏನ್ ಮಾಡ್ತೀವಿ? ನೀರನ್ನ ಹಾಕ್ತೀವಿ, ಪೋಷಿಸ್ತೀವಿ. ಆ ಮರ ಏನ್ ಮಾಡ್ತದ? ನಮಗೆ ಶುದ್ಧವಾದಂತ ಗಾಳಿ ಕೊಡ್ತದ, ಆಕ್ಸಿಜನ್ ಕೊಡ್ತದ. ಅದ್ರ ಜೊತೆಗೆ ನಮ್ಗೆ ಇನ್ನೂ ಒಂದು ಉಪಕಾರ ಮಾಡ್ತದ. ನಾವು ಬಿಡ್ತಕ್ಕಂತ ಕಾರ್ಬನ್ ಡೈಆಕ್ಸೈಡ್ ಅನ್ನ ಆ ಮರ ತೆಗೆದುಕೊಳ್ತದ. ಮರ ತೆಗೆದುಕೊಂಡು ಮತ್ತೆ ಅದನ್ನ ಫಿಲ್ಟರ್ ಮಾಡ್ತದ, ಶುದ್ಧವಾದಂತ ಆಕ್ಸಿಜನ್ ಕೊಡ್ತದ. ಅದಕ್ಕೆ ಸಾಕಷ್ಟು ಗಿಡ ಮರಗಳನ್ನ ನೆಡ್ಬೇಕಾಗ್ತದ. ಗಿಡ ಮರಗಳನ್ನ ನೆಡುವುದರಿಂದ ನಮಗೆ ಶುದ್ಧವಾದಂತ ಆಕ್ಸಿಜನ್ ಸಿಗ್ತದ. 2019ರಲ್ಲಿ ಕೋವಿಡ್ ಬಂತು. ಅಲ್ಲಿ ಬಹಳಷ್ಟು ಆಕ್ಸಿಜನ್ ಕೊರತೆಯಿಂದ ಬಹಳಷ್ಟು ಜನ ಸತ್ತೋದ್ರು. Deficiency of oxygen. ಯಾವಾಗ ನಮಗೆ ಆಕ್ಸಿಜನ್ ಹಾಸ್ಪಿಟಲ್ ಕೊರತೆ ಆಯ್ತು, ಬಹಳ ಜನ ಹೆದರ್ಬಿಟ್ಟು ಏನಾಗ್ಬಿಟ್ರು? ಸತ್ತೋಗ್ಬಿಟ್ರು. ಅದಕ್ಕೆ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಪರಿಸರವನ್ನು ಏನ್ ಮಾಡ್ಬೇಕಾಗ್ತದೆ? ನಮ್ಮ ಗಿಡ ಮರಗಳಿಂದ ರಕ್ಷಿಸಬೇಕಾಗ್ತದೆ. ಇನ್ನೊಂದು ಸಂಸ್ಕೃತದಲ್ಲಿ ಶ್ಲೋಕ ಬರ್ತದ, ನಹಿ ಜ್ಞಾನೇನ ಸದೃಶ ಪವಿತ್ರಮ ವಿದ್ಯತೆ. ಜ್ಞಾನಕ್ಕಿಂತಲೂ ಇದರಲ್ಲಿ ಜಗತ್ತಿನಲ್ಲಿ ಮಿಗಿಲಾದದ್ದು ಯಾವುದೂ ಇಲ್ಲ. ಎಲ್ಲ ವಸ್ತುಗಳನ್ನ ಕೊಂಡ್ಕೊಳ್ಬೋದು ನಾವು, ಆದ್ರೆ ಜ್ಞಾನವನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅದ್ರ ಜೊತೆಗೆ ವಿದ್ಯೆ ಅನ್ನೋದು ಬಹಳಷ್ಟು ಪವಿತ್ರ. ಅದು ಎಲ್ಲೂ ನಾವು ಪರ್ಚೇಸ್ ಮಾಡ್ಕೋಕ್ ಹೋದ್ರೆ ಸಿಗಲ್ಲ. ಬೇರೆ ವಸ್ತುಗಳ
ಒಗ್ಗಟ್ಟಾಗಿ ಸೇರಿದಾಗ, ಅದರ ವಿರುದ್ಧ ನಿಂತಾಗ ಖಂಡಿತವಾಗಿ ಎಷ್ಟೋ ಊರುಗಳಲ್ಲಿ ಇವತ್ತು ಮದ್ಯಪಾನ ಮಾರಾಟ ನಿಷೇಧನ ಆಗಿದೆ, ಕಂಪ್ಲೀಟ್ ನಿಷೇಧ ಆದಂಥದ್ದಿದೆ. ನಿಮ್ಮಿಂದ ಅದು ಸಾಧ್ಯ ಇದೆ. ನೀವೆಲ್ಲ ನಿಜವಾಗ್ಲೂ ಆ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳಿ ಅವರಿಗೆ ಸಪೋರ್ಟ್ ಮಾಡ್ಬೋದು. ಹಾಗಂತ ಅದು ಮಾರಾರ ಯಾರು? ಅದು ನಮ್ಮೂರವನು ಒಬ್ಬ, ಅವನ ವಿರುದ್ಧ.